ಚೆಕಿಂಗ್ ಮುಗಿದ ಮೇಲೆ ವಿಮಾನ ಹತ್ತುತ್ತಿದ್ರೆ, ವಿಮಾನವನ್ನು ನೋಡೋದೇ ಮೊದಲ ಬಾರಿ ತಾತಯ್ಯ, ಅಂಥದ್ರಲ್ಲಿ ಹತ್ತುತ್ತಿದ್ದೀನಿ ಅಂದ್ಲು ಸಂಭ್ರಮದಿಂದ. ನೀವಿಬ್ಬರು ಒಂದಾದರೆ ಸಾಕು ಅನ್ವಿಕಮ್ಮ, ಬಾಲ್ಯದಿಂದಲೂ ನಿನಗೆ ಸಿಗದ ಪ್ರೀತಿಯನ್ನೆಲ್ಲ ಅರ್ಜುನ್ ನಿನ್ನ ಮುಂದೆ ರಾಶಿ ಹಾಕ್ತಾನೆ. ನಿಮ್ಮ ಜೋಡಿ ಒಂದಾಗಲಿ ಅಂತ ಪ್ರತಿದಿನ ಆ ಭಗವಂತನಲ್ಲಿ ಬೇಡ್ಕೊಳ್ತಿದ್ದೀನಿ ಅಂತ ತಮಗೆ ನಿಗದಿಯಾದ ಸೀಟ್ನಲ್ಲಿ ಕೂತರು ರಾಧಾಕೃಷ್ಣ. ಅರ್ಜುನ್ ಮತ್ತು ಅನ್ವಿಕಾಳ್ ಸೀಟ್ಗಳು ಪಕ್ಕಪಕ್ಕದಲ್ಲೇ ಬಂದವು. ಕಿಟಕಿ ಮೂಲಕ ಹೊರಗಿನ ನೋಟವನ್ನು ನೋಡ್ಬೇಕನ್ಸಿ ನಾನಲ್ಲಿ ಕೂತ್ಕೊಳ್ಳ ಅಂದ್ಲು. ಅವಳನ್ನ ಕಿಟಕಿ ಕಡೆ ಕಳಿಸಿ ಬ್ಯಾಗ್ಸ್ ಮೇಲೆ ಇಟ್ಟು ಮಗುವನ್ನು ಮಡಿಲಲ್ಲಿ ಕೂರಿಸ್ಕೊಂಡು ಕೂತ ಅರ್ಜುನ್ ಕಿಟಕಿಯನ್ನು ಮುಟ್ಟುತ್ತಾ ಹೊರಗೆ ವಿಮಾನ ಹತ್ತುತ್ತಿರೋ ಜನರನ್ನು ನೋಡಿ, ಇಲ್ಲಿ ಇಷ್ಟು ಜನ ಹೇಗೆ ಹಿಡಿತಾರೆ ಅಂತ ಕೇಳಿದ್ಲು. ಇದು ಬಿಸ್ನೆಸ್ ಕ್ಲಾಸ್, ಟಿಕೆಟ್ ಬೆಲೆ ಹೆಚ್ಚು, ಆದ್ದರಿಂದ ಸೀಟ್ಗಳು ಕಡಿಮೆ ಇರುತ್ತವೆ, ಉಳಿದವರೆಲ್ಲ ಎಕನಾಮಿಯಲ್ಲಿ ಹತ್ತುತ್ತಾರೆ ಅಂತ ಹೇಳಿ ಸೀಟ್ ಬೆಲ್ಟ್ ಹಾಕೋ ಅಂದ. ಹೇಗೆ ಹಾಕ್ಕೊಳ್ಬೇಕು ಅಂತ ಕೇಳ್ತಿದ್ದ ಅನ್ವಿಕಾಳಿಗೆ ಅಲ್ಲೇ ಇದ್ದ ಮ್ಯಾನ್ಯುಯಲ್ ಬುಕ್ ನೀಡಿ ಓದೋದಕ್ಕೆ ಹೇಳ್ದ. ಅದನ್ನು ಓದಿ ಸೀಟ್ ಬೆಲ್ಟ್ ಹಾಕೊಂಡ್ಲು. ವಿಮಾನ ಪ್ರಯಾಣದ ಸಮಯದಲ್ಲಿ ಅಪಘಾತಗಳಿಗೇನಾದರೂ ಸಂಭವಿಸಿದ್ರೆ ಏನು ಮಾಡಬೇಕಂತ ಎಲ್ಲವೂ ಆ ಪುಸ್ತಕದಲ್ಲಿತ್ತು. ಮುಂದಿನ ಸೀಟಿನ ಹಿಂದೆ ಒಂದು ಸಣ್ಣ ಪರದೆ ಇತ್ತು. ಅದರಲ್ಲಿ ವಿಮಾನದ ಸಮಯದಿಂದ ಹಿಡಿದು ಚಲನಚಿತ್ರಗಳವರೆಗೆ ಬರ್ತಿರೋದನ್ನು ಕಣ್ಣು ಅರಳಿಸಿ ನೋಡ್ತಾ ಇದ್ದಾಗ ಟೇಕ್ ಆಫ್ ಎಂಬ ಘೋಷಣೆ ಕೇಳಿಸ್ತು. ವಿಮಾನ ಸ್ವಲ್ಪ ಅಲುಗಾಡುತ್ತೆ, ಹೆದರಬೇಡ ಅಂತ ಹೇಳ್ದ ಅರ್ಜುನ್. ಏನೂ ಆಗೋದಿಲ್ಲ ತಾನೇ ಅಂದ್ಲು. ಇಲ್ಲ, ಗಾಳಿಯಲ್ಲಿ ಹಾರೋದ್ರಿಂದ ಸ್ವಲ್ಪ ಸಮಯ ಹಾಗನ್ಸುತ್ತೆ ಅಂದ. ಆದರೂ ಟೇಕ್ ಆಫ್ ಸಮಯದಲ್ಲಿ ಹೆದರಿಕೆಯಿಂದ ಅರ್ಜುನ್ ಕೈಯನ್ನು ಗಟ್ಟಿಯಾಗಿಡ್ಕೊಂಡು ಏನೂ ಆಗಬಾರ್ದಂತ ದೇವರಲ್ಲಿ ಬೇಡ್ಕೊಂಡ್ಲು. ಅನ್ವಿಕಾಳ ಹೆದರಿಕೆ ನೋಡಿ ಖುಷಿ ನಕ್ಕದ್ಲು. ಸ್ವಲ್ಪ ಹೊತ್ತಿಗೆಲ್ಲವೂ ಸಹಜ ಸ್ಥಿತಿಗೆ ಬಂದಾಗ ಮುಖದ ಬೆವರು ಒರೆಸ್ಕೊಳ್ತಾ ಅಮ್ಮಯ್ಯ ಅಂದ್ಲು. ರಾತ್ರಿ ಊಟದ ಸಮಯ ಆದ್ದರಿಂದ ವಿಮಾನದ ಸೇವಕಿಯನ್ನು ಕರೆದು ಆರ್ಡರ್ ನೀಡಿದ ಅರ್ಜುನ್. ರಾಧಾಕೃಷ್ಣ ಅವರು ಇವರ ಮುಂದಿನ ಸೀಟ್ನಲ್ಲಿದ್ದರು. ತಾತಯ್ಯ, ನೀವು ಆರಾಮಾಗಿದ್ದೀರಲ್ವಾ ಅಂದ್ಲು. ಅವರು ನಕ್ಕು, ಹೌದು ಅನ್ವಿಕಾ ಅಂದರು. ಊಟ ಬಡಿಸ್ಲಾ ಅಂತ ಕೇಳ್ತಿದ್ದ ಅನ್ವಿಕಾಳನ್ನು ವಿಚಿತ್ರವಾಗಿ ನೋಡ್ತಾ, ಇದು ಮನೆಯಲ್ಲ, ಸ್ವಲ್ಪ ಕೈಗಳಿಗೆ ಕೆಲಸ ಕಡಿಮೆ ಮಾಡು ಅಂದ ಅರ್ಜುನ್. ಮೂತಿ ಮುರಿಯುತ್ತಾ ಕೂತ್ಲು. ಊಟ ಬಂದಮೇಲೆ ಅರ್ಜುನ್ ತಿನ್ನಿಸ್ತಿದ್ರೆ ಬುದ್ಧಿವಂತ ಮಗುವಿನಂತೆ ತಿಂತಿದ್ಲು. ಅಲ್ಲಿಯೂ ಹೋಟೆಲ್ನಂತೆ ವೈವಿಧ್ಯಮಯ ಅಡುಗೆಗಳನ್ನ ನೋಡಿ, ವಿಮಾನದಲ್ಲಿ ಅಡುಗೆ ಮನೆ ಇರುತ್ತಾ, ಇಷ್ಟೊಂದು ಬಗೆ ಅಡುಗೆ ಮಾಡಿದ್ದಾರೆ ಅಂತ ತಿಂತ ತುಂಬ ಚೆನ್ನಾಗಿದೆ ಅಂತ ಮೆಚ್ಕೊಂಡ್ಲು. ಇದ್ರೆ ಹೋಗಿ ಪ್ರಯಾಣಿಕರೆಲ್ರಿಗೂ ಅಡುಗೆ ಮಾಡಿ ಹಾಕ್ತೀಯಾ ಅಂದ. ತಪ್ಪೇನಿದೆ, ಆಶ್ರಮದಲ್ಲಿ ಇದಕ್ಕಿಂತ ಹೆಚ್ಚು ಜನರಿಗೆ ಅಡುಗೆ ಮಾಡ್ತಿದ್ದೆ ಅಂದ್ಲು. ಅರ್ಜುನ್ ತುಟಿಯ ಮೇಲೆ ಸಣ್ಣ ನಗು ಮಿಂಚಿ ಮಾಯವಾಯಿತು. ನೀವು ಊಟ ಮಾಡಿ, ಮಗುವಿಗೆ ನಾನು ತಿನ್ನಿಸ್ತೀನಿ ಅಂತ ಉಳಿದ ಅರ್ಧ ಊಟವನ್ನು ಅವಳು ತಿನ್ನಿಸ್ತಿದ್ರೆ ಅರ್ಜುನ್ ತನ್ನ ಊಟ ಮುಗಿಸ್ದ.
ಪ್ರಯಾಣ ಎಷ್ಟು ಹೊತ್ತು ಅಂತ ಕೇಳಿದ್ಲು. 3 ಗಂಟೆ, ನಿದ್ರೆ ಬಂದರೆ ಮಲಕ್ಕೋ ಅಂದ. ಈಗ ಮಲಗಿದ್ರೆ ಮತ್ತೆ ನಿದ್ರೆ ಬರೋದಿಲ್ಲ, ಇಳಿದು ಮನೆಗೆ ಹೋದ್ಮೇಲೆ ಮಲಗ್ತೀನಿ ಅಂತ ಕೆಳಗೆ ಸಣ್ಣ ಇರುವೆಗಳಂತೆ ನಕ್ಷತ್ರಗಳಂತೆ ಮಿನುಗ್ತಿರೋ ಜಗತ್ತನ್ನು ನೋಡಿ ನನ್ನ ಜನ್ಮದಲ್ಲಿ ಈ ಥರದ ಒಂದು ದಿನ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಸರ್ ಅಂತ ಸೀಟಿಗೆ ತಲೆ ಒರಗಿಸಿದ್ಲು. ಲಕ್ಷಗಳಲ್ಲಿ ಸಂಪಾದಿಸ್ತಿದ್ಯಾ, ಖರ್ಚು ಮಾಡಿ ಮೋಜು ಮಾಡಿದ್ರೆ ಯಾರು ಬೇಡ ಅಂತಾರೆ ಅಂತ ತಮಾಷೆ ಮಾಡ್ತಾ ಕೇಳ್ದ. ಹಣ ಸಂಪಾದಿಸೋದು ದೊಡ್ಡದಲ್ಲ, ಅದನ್ನು ಹೇಗೆ ಖರ್ಚು ಮಾಡಬೇಕಂತ ತಿಳಿಯೋದು ದೊಡ್ಡದು. ಆದರೂ ನೀವಾದ್ರಿಂದ ಖುಷಿ ಪಾಪನಿಗಾಗಿ ಅಷ್ಟು ಲಕ್ಷಗಳನ್ನ ನಂಗೆ ನೀಡ್ತಿದ್ದೀರಿ, ಆದರೆ ನನ್ನ ಡಿಗ್ರಿ ಓದಿಗೆ ಯಾರು ನೀಡ್ತಾರೆ ಸರ್ ಅಂದ್ಲು. ಅರ್ಜುನ್ ಮಾತಾಡಲಿಲ್ಲ. ಖುಷಿ ಅರ್ಜುನ್ ಭುಜದ ಮೇಲೆ ಮಲಗಿದ್ಲು. ನಾನು ಮಡಲಲ್ಲಿ ಹಾಕೊಳ್ತೀನಿ ಅಂತ ಮಗುವನ್ನು ತೆಗೆದುಕೊಂಡು, ಈ ಕೋಟ್ನಲ್ಲಿ ಎಷ್ಟು ಮುದ್ದಾಗಿದ್ದಾಳೆ ಗೊಂಬೆಯಂತೆ ಅಂತ ಮಗುವಿಗೆ ಮುತ್ತಿಟ್ಲು. ಅನ್ವಿಕಾಳ ಪ್ರತಿಯೊಂದು ನಡವಳಿಕೆಯಲ್ಲಿ ಖುಷಿ ಮೇಲೆ ಅವಳಿಗಿರೋ ಪ್ರೀತಿ ಅರ್ಜುನ್ಗೆ ಕಾಣಿಸುತ್ತಲೇ ಇತ್ತು. ಕಣ್ಮುಚ್ಚಿ ತಲೆ ಹಿಂದಕ್ಕೆ ಒರಗಿಸ್ದ. ಖುಷಿಗೆ ಜೋಗುಳ ಹಾಡ್ತಾ ಅವಳು ಕೂಡ ನಿದ್ರೆಗೆ ಜಾರಿ ಅರ್ಜುನ್ ಭುಜದ ಮೇಲೆ ಒರಗದ್ಲು. ಅವನು ಕಣ್ಣು ತೆರೆದು ನೋಡ್ದ. ಅಷ್ಟು ನಿದ್ರೆಯಲ್ಲೂ ಮಗುವನ್ನು ಭದ್ರವಾಗಿಟ್ಕೊಂಡಿದ್ದಾಳೆ. ಅನ್ವಿಕಾಳನ್ನು ಸರಿಯಾಗಿ ಕೂರಿಸಿ ಖುಷಿಯನ್ನು ಇನ್ನೊಂದು ಕೈಯಿಂದ ಹಿಡಿದು ಅವಳನ್ನೇ ನೋಡ್ದ. ಅಷ್ಟು ಹತ್ತಿರದಿಂದ ಅವಳನ್ನ ನೋಡೋದು ಇದು ಎರಡನೇ ಬಾರಿ. ಮೊನ್ನೆಯ ದಿನ ಆಕಸ್ಮಿಕವಾಗಿ ನೆನಪಾಯಿತು. ಅವಳ ಸುವಾಸನೆ ಅವನನ್ನು ಯಾವುದೋ ಲೋಕಕ್ಕೆ ಕರೆದೊಯ್ತಿತ್ತು. ವಿಮಾನದಲ್ಲಿ ದೀಪಗಳು ಆರು ಹೋದವು. ಅವನ ಭುಜಕ್ಕೊರಗಿದ್ದ ಅನ್ವಿಕಾಳ ಕೈ ಅರ್ಜುನ್ ಅಂಗಿಯನ್ನು ಗಟ್ಟಿಯಾಗಿ ಸುತ್ಕೊಂತು. ತಲೆ ಅವನ ಎದೆಗೆ ತಾಕಿ ಚಿನ್ನದ ಹಕ್ಕಿಯಂತೆ ಅವನ ಹೃದಯದಲ್ಲಿ ಮಲಗಿದ್ಲು. ದೂರ ಸರಿಸೋದಕ್ಕೆ ಸಾಧ್ಯವೇ? ಅವಳ ಹಣೆ ಮೇಲೆ ಆಡ್ತಿದ್ದ ಕೂದಲುಗಳನ್ನ ತನ್ನ ಉದ್ದನೆಯ ಬೆರಳುಗಳಿಂದ ಮೆಲ್ಲಗೆ ಸರಿಸ್ದ. ಅತಿ ಹತ್ತಿರದಲ್ಲಿದ್ದ ಅನ್ವಿಕಾಳ ಹಣೆಯನ್ನು ಅರ್ಜುನ್ ತುಟಿಗಳು ಅಪ್ರಯತ್ನವಾಗಿ ಸ್ಪರ್ಶಿಸಿದ್ವು. ಅವಳು ಮತ್ತಷ್ಟು ಹತ್ತಿರ ಆದ್ಲು. ಸರಿಯಾಗಿ 3 ಗಂಟೆ ಪ್ರಯಾಣದ ನಂತರ ಲ್ಯಾಂಡ್ ಆಯಿತು. ಆಗಲೇ ಸಮಯ 11 ಆಗಿತ್ತು. ಅನ್ವಿಕಾ ಎದ್ರು ನಿದ್ರೆ ಮಬ್ಬು ಬಿಡಲಿಲ್ಲ. ಎಲ್ಲಿಗೆ ಬಂದಿದ್ದೀವಿ ಅಂತ ರಾಧಾಕೃಷ್ಣ ಅವ್ರಿಗೆ ಅರ್ಥ ಆಗಿ ಮೆಲ್ಲಗೆ ನಕ್ಕಿದ್ರು. ಒಂದು ಕಡೆ ಖುಷಿಯನ್ನು, ಇನ್ನೊಂದು ಕಡೆ ಅನ್ವಿಕಾಳನ್ನು ಜಾಗರೂಕತೆಯಿಂದ ಕರ್ಕೊಂಡು ಸಿದ್ಧವಾಗಿದ್ದ ಕ್ಯಾಬ್ ಹಚ್ಚಿ ಸಾಮಾನುಗಳನ್ನೆಲ್ಲ ಇಟ್ಟು ಕಾಯ್ದಿರಿಸಿದ ಹೋಟೆಲ್ ವಿಳಾಸ ಹೇಳ್ದ. ಕಾರ್ ಹೊರಡ್ತು. ಇಲ್ಲಿವರೆಗೆ ಎಲ್ಲಿಗೆ ಅಂತ ಆತುರದಿಂದ ಕೇಳ್ತಿದ್ದ ಅನ್ವಿಕಾ ಈಗ ನಿದ್ರೆ ಮಬ್ಬಿನಲ್ಲಿ ತೂಗ್ತಿರೋದನ್ನ ನೋಡಿ ನಕ್ದ. ಚಳಿಗೆ ಅವಳು ಮತ್ತಷ್ಟು ಮುದುಡ್ಕೊಳ್ತಿದ್ರೆ ತನ್ನ ಹತ್ತಿರಕ್ಕೆ ಸೆಳ್ಕೊಂಡ. ಬೆಚ್ಚಗೆ ಅವನ ಮಡಿಲಿಗೆ ಸೇರಿದ್ಲು. ಈ ಪ್ರಯಾಣ ಇವರ ಜೀವನವನ್ನು ಹೇಗೆ ಬದಲಿಸುತ್ತೆ ಅಂತ ರಾಧಾಕೃಷ್ಣ ಅವರು ಯೋಚಿಸಿದ್ರು. ಸುಮಾರು 45 ನಿಮಿಷಗಳ ನಂತರ ಒಂದು 5 ಸ್ಟಾರ್ ಹೋಟೆಲ್ ಮುಂದೆ ಕಾರ್ ನಿಲ್ತು. ಮಧ್ಯರಾತ್ರಿಯಾದರೂ ಹಗಲಿನಂತೆ ಕಾಣೋ ದೀಪಗಳು. ಹೋಟೆಲ್ನ ರಿಸೆಪ್ಷನ್ ವಿವರಗಳನ್ನ ಹೇಳ್ದ ಅರ್ಜುನ್. ಸಿಬ್ಬಂದಿ ಬಂದು ಸಾಮಾನುಗಳನ್ನ ತೆಗೆದುಕೊಂಡು ಲಿಫ್ಟ್ ಮೂಲಕ ಅವರನ್ನು ಮೇಲೆ ಕರ್ಕೊಂಡು ಹೋದರು. ಅರ್ಜುನ್ 2 ಕೊಠಡಿಗಳನ್ನ ಪಡೆದ. ಒಂದು ರಾಧಾಕೃಷ್ಣ ಅವರಿಗೆ, ಇನ್ನೊಂದು ಇವರು ಮೂವರಿಗೆ. ಅಮ್ಮೋ, ಇಷ್ಟೊಂದು ಚಳಿ ಇದೆ, ಎಲ್ಲಿಗೆ ಬಂದಿದ್ದೀವಿ ಸರ್ ಅಂತ ಕೇಳಿದ್ಲು. ಬಂದೇವಲ್ಲ, ಇನ್ನು ತಿಳಿದೇನು ಮಾಡ್ತೀಯ ನಡಿ.
ಅಬ್ಬಾ, ಇವರು ಪಂಚ್ ಮೇಲೆ ಪಂಚ್ ಕೊಡ್ತಿದ್ದಾರೆ, ಏನಾಯಿತು, ಆರಾಮಾಗಿದ್ದಾರಾ ಅಂದ್ಕೊಳ್ತಾ ಅರ್ಜುನ್ ಹಿಂದೆ ಬುದ್ಧಿವಂತಳಂತೂ ಹೋದ್ಲು. ಚಳಿ ಹೆಚ್ಚಾಗಿರೋದ್ರಿಂದ ಬಿಸಿ ಬಿಸಿ ಸೂಪ್ ಆರ್ಡರ್ ಮಾಡ್ದ ಅರ್ಜುನ್. ತಾತಯ್ಯ ಎಲ್ಲಿದ್ದಾರೆ ಅಂತ ಕೋಣಿಯೆಲ್ಲ ಹುಡುಕ್ತಾ ಕೇಳಿದ್ಲ ಅನ್ವಿಕಾ. ಪಕ್ಕದ ಕೋಣೆಯಲ್ಲಿದ್ದಾರೆ. ನೋಡ್ತಿದ್ದವಳು ಬೆಡ್ ನೋಡಿ, ಅಂದರೆ ಈ ಕೋಣೆಯಲ್ಲಿ ಅಂತ ಇನ್ನೇನು ಕೇಳಲಾಗದೆ ನಿಂತುಬಿಟ್ಲು. ನಿನಗೆ ಬೇರೆ ಕೋಣೆ ಬೇಕಂದರೆ ಹೋಟೆಲ್ನವ್ರ ಹತ್ರ ಮಾತಾಡಿ ವ್ಯವಸ್ಥೆ ಮಾಡ್ತೀನಿ ಅಂದ. ಬೇಡ, ನನಗೆ ಭಯ, ಮನೆಯಲ್ಲಾದರೆ ಪರವಾಗಿಲ್ಲ, ಆದರೆ ತಿಳಿಯದ ಜಾಗದಲ್ಲಿ ಒಬ್ಬಳೇ ಇರೋದು ಬೇಡ. ಆದರೂ ನಮಗಿದೇನು ಹೊಸ್ತಲ್ವಲ್ಲ, ಖುಷಿಗಾಗಿ ಅಂದ್ಲು. ಅವಳ ಮಾತು ಕೇಳಿದವನಂತೆ ಖುಷಿಯನ್ನು ಹಾಸಿಗೆ ಮೇಲೆ ಮಲಗಿಸ್ದ. ಅನ್ವಿಕಾ ಚಳಿಯಿಂದ ಕೈಗಳನ್ನ ಉಚ್ಕೊಳ್ತಿದ್ದಾಳೆ. ಸುತ್ತಲೂ ಕತ್ತಲೆ, ಹೊರಗಿನ ನೋಟ ಏನು ಅಂತ ಕೂಡ ತಿಳಿತಿಲ್ಲ. ಇಷ್ಟೊಂದು ಚಳಿ ಇದೆ ಯಾಕಿಲ್ಲಿ ಅಂತ ಕೇಳಿದ್ಲು. ತಂಪಾದ ಪ್ರದೇಶವಾದ್ರಿಂದ ಚಳಿ ಇರುತ್ತೆ ಅಂದ. ನನಗೆ ಹೇಳಬಾರ್ದು ಅಂತ ನಿರ್ಧರಿಸಿದ್ದೀರಾ ನೀವು ಅಂತ ಕೇಳ್ತಾ ಬಂದ ಊಟವನ್ನು ತೆಗೆದುಕೊಳ್ತಾ, ತಾತಯ್ಯನವ್ರಿಗೆ ಕೊಟ್ಟಿದ್ದೀರಾ ಅಂತ ಹೋಟೆಲ್ ಹುಡುಗನನ್ನು ಕೇಳ್ತಿದ್ಲು. ಅವನು ಮುಖ ಸಣ್ಣದು ಮಾಡ್ಕೊಂಡು ನೋಡ್ದ. ಅರ್ಜುನ್ ಹಿಂದಿಯಲ್ಲಿ ಏನೋ ಹೇಳಿದ್ದಕ್ಕೆ ಎಸ್ ಸರ್ ಅಂದ. ಅವನ ಹಿಂದೆ ಹೋದ ಅರ್ಜುನ್ ತಾತಯ್ಯನವ್ರ ಜೊತೆ ಮಾತಾಡಿ ಶುಭರಾತ್ರಿ ಹೇಳಿ ಬಂದ. ಏನು ಅವನಿಗೆ ಕನ್ನಡ ಬರಲ್ವಾ ಅಂದ್ಲು. ಇದು ಕನ್ನಡದ ರಾಜ್ಯ ಅಲ್ವಲ್ಲ ಅಂದ. ಅಮ್ಮೋ, ಈ ರಹಸ್ಯ ಏನು ಅಂತ ನಂಗೆ ತಿಳಿತಿಲ್ಲ ಎನ್ನುತ್ತಾ ಬಿಸಿ ಸಾರಿನ ಬಟ್ಟಲನ್ನು ಹಸ್ತಗಳಲ್ಲಿ ಹಿಡಿದು ಶಾಖವನ್ನು ಅನುಭವಿಸ್ತಾ ಸೋಫಾದಲ್ಲಿ ಕೂತು ಆಸ್ವಾದಿಸ್ತಿದ್ದಾಳೆ. ಅರ್ಜುನ್ ಬಾಗಿಲು ಹಾಕಿ ತಾನು ಸೂಪ್ ಕುಡ್ದ ಇಬ್ಬರು ಬಟ್ಟಲುಗಳು ಪಕ್ಕಕ್ಕಿಟ್ಟು, ಚಳಿ ಇದೆ ಅಂತ ನನಗೆ ಹೇಳಿದ್ರೆ ಸ್ವೆಟರ್ ತರ್ತಿದ್ನಲ್ಲ ಅಂತ ಹೊದಿಕೆಯನ್ನು ಸುತ್ಕೊಂಡ್ಲು. ಬೆಳಗ್ಗೆ ಶಾಪಿಂಗ್ ಮಾಡುವಾಗ ಕೊಡಿಸ್ತೀನಿ ಅಂದ. ಅನ್ವಿಕಾ ಇನ್ನೇನು ಮಾತಾಡದೆ ನಿದ್ರೆ ಬರ್ತಿದೆ ಅಂತ ಖುಷಿಯನ್ನು ಅಪ್ಕೊಂಡು ಮುಸುಕು ಹಾಕೊಂಡ್ಲು. ಸ್ವಲ್ಪ ಹೊತ್ತು ಫೋನಲ್ಲಿ ಮಾತಾಡಿದ ಅರ್ಜುನ್ ಕೂಡ ದೀಪ ಆರಿಸಿ ಮಲಗ್ದ. ಬೆಳಗಾಗ್ತಿರುವಾಗಲೇ ಎಚ್ಚರವಾದ ಅನ್ವಿಕಾ ಮೈ ಮುರಿದು ಎದ್ದು ಕೂತ್ಲು. ಅರ್ಜುನ್ ಎದೆ ಮೇಲಿದ್ದಾಳೆ ಖುಷಿ. ಕಿರಣಗಳು ಕಿಟಕಿ ಮೂಲಕ ಬರ್ತಿದ್ರೆ ಹಾಸಿಗೆಯಿಂದ ಇಳಿದು ಹೋಗಿ ಪರದೆಯನ್ನು ಸರಿಸಿದ್ಲು. ಅಷ್ಟೇ, ಅನ್ವಿಕಾಳ ಕಣ್ಣುಗಳು ಅಚ್ಚರಿಯಿಂದ ಅರಳಿದ್ವು. ಎದುರಿಗೆ ಬಿಳಿ ಮಂಜಿನಿಂದ ಆಕಾಶವನ್ನು ಮುಟ್ಟುವ ಹಿಮಪರ್ವತಗಳು, ಕೆಳಗೆ ಸರೋವರದ ನೀರಿನಲ್ಲಿ ಈಜ್ತಿರೋ ಬಿಳಿ ಬಾತುಕೋಳಿಗಳು. ತಮ್ಮ ಹೋಟೆಲ್ನಿಂದ ಆ ನೋಟ ಎಷ್ಟು ಸುಂದರವಾಗಿ ಕಾಣ್ತಿದೆ ಅಂದರೆ ಅರ್ಧ ಊರೇ ಕಾಣ್ತಿದೆ. ವಾವ್ ಎನ್ನದೇ ಇರುವುದಕ್ಕೆ ಅವಳಿಗೆ ಸಾಧ್ಯವೇ ಆಗಲಿಲ್ಲ. ಆಕಾಶದಲ್ಲಿ ಮೋಡಗಳ ಬದಲಿಗೆ ಮಂಜೇ ಕಾಣಿಸ್ತಿದೆ. ಕಿಟಕಿ ಮೇಲೆ ಬಂದಿದ್ದ ಹಬೆ ಮೇಲೆ ಕೈಗಿಟ್ಲು. ಅವಳ ಕೈಗುರುತು ಹಾಗೆ ಮೂಡ್ತು. ಕಿಟಕಿ ತೆರೆದು ಬಾಲ್ಕನಿಗೆ ಹೋದ ಅನ್ವಿಕಾ ಮಂಜು ಸುರಿತಿದ್ರೆ ಸಣ್ಣ ಮಗುವಿನಂತೆ ಸಂಭ್ರಮಿಸುತ್ತಾ ಆ ಮಂಜಿನ ಹನಿಗಳನ್ನ ಹಸ್ತಗಳಲ್ಲಿ ಹಿಡಿತಿದ್ದಾಳೆ. ಇದ್ಯಾವೂರು ಅಂತ ಅವಳಿಗೆ ಅರ್ಥ ಆಗ್ತಿಲ್ಲ. ಸುತ್ತಲೂ ನಿಶಬ್ದ.
ಪ್ರಶಾಂತತೆ ತುಂಬ ಹಿತ ಅನ್ನಿಸ್ತು. ಚಳಿಯಿಂದ ಕೈಗಳು ನಡಕ್ತಿದ್ರಿಂದ ಒಳಗೆ ಬಂದು ಕಿಟಕಿ ಹಾಕಿದ್ಲು. ಅರ್ಜುನ್ ಬೆಡ್ ಮೇಲಿರಲಿಲ್ಲ. ಸ್ನಾನದ ಮನೆ ನೀರಿನ ಶಬ್ದ ಕೇಳಿಸ್ತಿದ್ರೆ ಪಕ್ಕದ ಮೇಜಿನ ಮೇಲಿದ್ದ ಪುಸ್ತಕ ತೆಗೆದುಕೊಂಡ್ಳು. ಆ ಪುಸ್ತಕ ಓದಿದ ಮೇಲೆ ಅನ್ವಿಕಾಳಿಗೆ ಅರ್ಥ ಆಯಿತು, ತಾನು ಬಂದಿರೋದು ಜಮ್ಮು ಮತ್ತು ಕಾಶ್ಮೀರ, ಅದು ಕೂಡ ಕಾಶ್ಮೀರದ ಶ್ರೀನಗರಕ್ಕೆ. ಆಘಾತದಿಂದ ಸ್ತಬ್ಧಳಾದ್ಲು. ತಾನು ಬಂದಿರೋದು ಕಾಶ್ಮೀರಕ್ಕ ಅಂದರೆ ಅವು ಹಿಮಾಲಯ ಪರ್ವತಗಳ? ಅವಳು ಬೆರಗಾದ್ಲು. ಟವಲ್ನಿಂದ ತಲೆ ಒರೆಸ್ಕೊಳ್ತಾ ಬಂದ ಅರ್ಜುನ್ ಪುಸ್ತಕದಲ್ಲಿ ತಲೆ ಹಾಕಿದ್ದ ಅನ್ವಿಕಾಳನ್ನು ನೋಡಿ ತಿಳ್ಕೊಂಡ್ಯಾ ಅಂದ. ಖುಷಿ ಎದ್ದ ತಕ್ಷಣ ಅವಳನ್ನು ಕರೆದೊಯ್ದು ಬಿಸಿ ನೀರಿನ ಸ್ನಾನ ಮಾಡಿಸಿ ಟವಲ್ ಸುತ್ತಿ ತಂದು ಅರ್ಜುನ್ ನೀಡಿ ತಾನು ಬಟ್ಟೆ ತಗೊಂಡು ಹೋದ್ಲು. ಅವಳು ಸ್ನಾನ ಮಾಡಿ ಸಿದ್ಧವಾಗಿ ಬರೋ ಅಷ್ಟರಲ್ಲಿ ಖುಷಿಯನ್ನು ಸಿದ್ಧಪಡಿಸ್ತಾ ಅರ್ಜುನ್. ರಾಧಾಕೃಷ್ಣ ಅವರು ಕೂಡ ಬಂದಿದ್ದರಿಂದ ಮೂವರು ಕೆಳಗೆ ಬಂದು ಊಟ ಮುಗಿಸಿ ಹೋಟೆಲ್ನವರು ವ್ಯವಸ್ಥೆ ಮಾಡಿದ ಕಾರ್ನಲ್ಲಿ ಮೊದಲು ಮೊಘಲ್ ಗಾರ್ಡನ್ ನೋಡೋದಕ್ಕೆ ಹೋದರು. ರಂಗು ರಂಗಿನ ಹೂಗಳಿಂದ ಆ ತೋಟ ಬಹಳ ಸುಂದರವಾಗಿತ್ತು. ಅಲ್ಲೇ ಒಂದು ಅಂಗಡಿಯಲ್ಲಿ ಅನ್ವಿಕಾಳಿಗಾಗಿ ಲೆದರ್ ಜಾಕೆಟ್, ಸ್ವೆಟರ್, ಟೋಪಿ ಮತ್ತು ಕೈವಸ್ತ್ರಗಳನ್ನ ಕೂಡ ಕೊಂಡ. ಖುಷಿ ಜೊತೆ ಅನ್ವಿಕಾ ಮತ್ತು ರಾಧಾಕೃಷ್ಣ ಅವರಿಗೆ ನಾವು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ ಅಂತ ಟ್ರಾಲಿ ಬ್ಯಾಗ್ ತೆರೆದ. ನಿಜಕ್ಕೂ ಇದು ದೊಡ್ಡ ಆಶ್ಚರ್ಯ. ಕಾಶ್ಮೀರ ಎಂಬ ಹೆಸರು ಮತ್ತು ಇಲ್ಲಿನ ಸೌಂದರ್ಯದ ಬಗ್ಗೆ ಓದಿದ್ದೆ, ಕೇಳಿದ್ದೆ, ಆದರೆ ನೋಡ್ತಿದ್ದೀನಿ ಅಂತ ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ ಸರ್ ಅಂದ್ಲು ಭಾವುಕಳಾದ್ಲು. ಇದಕ್ಕೂ ಕಣ್ಣೀರು ಹಾಕ್ಬೇಕಾ ಅಂತ ಮೆಲ್ಲ ಗದರ್ದ. ನೀವು ಊಹಿಸೋದಕ್ಕೂ ಸಾಧ್ಯ ಇಲ್ಲ ನನ್ನ ಸಂತೋಷ ಏನಂತ. ನಾನು ಇರೋ ಜಾಗದಲ್ಲಿ ಏನಿದೆ ಅಂತ ಪೂರ್ತಿಯಾಗಿ ತಿಳಿಯೋದು ನನಗೆ ಹಿಮಾಲಯ ನೋಡೋದು ದೊಡ್ಡ ವಿಷಯ, ಜೀವನದಲ್ಲಿ ಮರೆಯಲಾಗದ ಸುಂದರ ಕನಸು ಅಂದ್ಲು. ಸರಿ, ಇಲ್ಲೇ ತಡ ಮಾಡಿದ್ರೆ ಹೊರಗೆ ಹೋಗಿ ಯಾವಾಗ ನೋಡೋದು, ಸಿದ್ಧ ಆಗು ಅಂದ. ಖುಷಿಗಾಗಿ ಕೆಲವು ಗೊಂಬೆಗಳನ್ನ ತಗೊಂಡ್ಲು ಅನ್ವಿಕಾ. ಬೋಟ್ ಫೋಟೋ ತೆಗಿತೀವಿ ಅಂತ ಕಾಶ್ಮೀರಿ ವೇಷಭೂಷಣಕ್ಕೆ ತಕ್ಕಂತೆ ಖುಷಿಯನ್ನು ಮುದ್ದಾಗಿ ಸಿದ್ಧಪಡಿಸಿ ಫೋಟೋ ತೆಗೆದ್ರು. ಅದನ್ನು ನೋಡಿ ತಾನು ಫೋಟೋ ತೆಗೆಸ್ಕೊಳ್ತೀನಿ ಅಂದ್ಲು ಅನ್ವಿಕಾ. ಕೆಂಪು ಬಣ್ಣದ ಬಟ್ಟೆ ಮತ್ತು ಆಭರಣಗಳೊಂದಿಗೆ ಅನ್ವಿಕಾ ಹೊಸದಾಗಿ ಕಾಣ್ತಿದ್ಲು. ಅವ್ರು ಹೇಳಿದಂತೆ ಫೋಟೋ ತೆಗೆಸ್ಕೊಂಡ್ಲು. ತಾತಯ್ಯ ನೀವು ಬನ್ನಿ ಅಂತ ರಾಧಾಕೃಷ್ಣ ಅವರಿಗೆ ತಲೆಗೆ ಪೇಟ ಕಟ್ಟಿ ಫೋಟೋ ತೆಗೆದ ಮೇಲೆ ಸರ್ ನೀವು ಬನ್ನಿ ಅಂದ್ಲು. ನನಗಿಷ್ಟ ಇಲ್ಲ ಅಂದ ಅವನು. ಮೂತಿ ತಿರುಗಿಸ್ಕೊಂಡ್ಲು. ಬೋಟ್ ರೈಡ್ ಮುಗಿಯುವಷ್ಟರಲ್ಲಿ ಸಂಜೆಯಾಗಿದ್ದರಿಂದ ಸುಸ್ತಾಗಿ ಹೋಟೆಲ್ಗೆ ಮರಳಿದ್ರು. ತೆಗೆದ ಫೋಟೋಗಳನ್ನ ನೋಡಿ ಮುದ್ದಾಗಿ ಬಂದಿವೆ ಅಂತ ಸಂಭ್ರಮಿಸ್ತಾ ನಾಳೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂದ್ಲು. ಸಣ್ಣ ಮಕ್ಕಳಂತೆ ಆಗಿ ಹೋಗಿದ್ರು. ಅಲ್ಲಿ ಮಧ್ಯಾಹ್ನದವರೆಗೆ ನೋಡಿ ನಂತರ ದಾಲ್ ಲೇಕ್ಗೆ ಹೋದರು. ಒಂದು ದೋಣಿಯನ್ನು ಬಾಡಿಗೆಗೆ ಪಡೆದ್ರು. ಸರೋವರದ ತುಂಬ ಸಣ್ಣ ಸಣ್ಣ ದೋಣಿಗಳು. ಟೂರಿಸ್ಟ್ ಗೈಡ್ ಅಲ್ಲಿನ ವಿಶೇಷತೆಗಳನ್ನ ಹೇಳ್ತಿದ್ರೆ ಸರೋವರದಲ್ಲಿ ವಿಹರಿಸುವುದು ಅದ್ಭುತ ಅನುಭವ. ಅಲ್ಲಿ ವಾಸಿಸೋ ಸ್ಥಳೀಯರ ಮನೆಗಳು ಕೂಡ ನೀರಿನಲ್ಲೇ ಇರೋದು ವಿಶೇಷ. ಅಂಗಡಿಗಳು, ತಿಂಡಿಗಳು, ಮರದ ಗೊಂಬೆಗಳು ಎಲ್ಲವನ್ನ ನೋಡ್ತಾ ಕಣ್ಮಿಟುಕಿಸೋದು ಮರೆತ್ಲು ಅನ್ವಿಕಾ. ಅಲ್ಲಿನ ವಾತಾವರಣಕ್ಕೆ ಯಾರಾದರೂ ಮಾರು ಹೋಗಲೇಬೇಕು. ನಿನಗಿಲ್ಲಿಗೆ ಹೋಗ್ಬೇಕನ್ಸಿದೆ ಅಂತ ಕೇಳ್ದ ಅರ್ಜುನ್. ಜಮ್ಮು ಹತ್ತಿರ ವೈಷ್ಣೋದೇವಿ ದೇವಸ್ಥಾನ ಇದೆ ಅಂತ ಓದಿದ್ದೀನಿ, ಶಕ್ತಿಪೀಠ ಕೂಡ ಸಾಧ್ಯ ಅದರಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ ಸಂಶಯದಿಂದ ಕೇಳಿದ್ಲು. ಇಲ್ಲ ಎಂದು ತಕ್ಷಣವೇ ಹೇಳಿಬಿಟ್ಟ. ಅಂದ್ಕೊಂಡಿದ್ದೆ ಅಂತ ಬೇಸರ ಮಾಡ್ಕೊಳ್ತಾ ಅಂದು ರಾತ್ರಿ ದೇವರಿಗೆ ಕೈ ಮುಗ್ದು, ಅಮ್ಮ ನಿನ್ನ ದರ್ಶನ ಪಡೆಯೋದಕ್ಕೆ ನನಗೂ ಹಣೆ ಬರ ಇದ್ದರೆ ಖಂಡಿತ ಬರ್ತೀನಿ ಅಂತ ಕಣ್ಮುಚ್ಚಿದ್ಲು. ಮರುದಿನ ಅನ್ವಿಕಾ ಸಿದ್ಧ ಆಗೋದಕ್ಕೆ ಹೋಗ್ತಿದ್ದಾಗ ತಡೆದು ಅವಳಿಗೆ ಒಂದು ಕವರ್ ನೀಡಿ, ಈ ಬಟ್ಟೆ ಹಾಕೋ, ಆರಾಮವಾಗಿರುತ್ತೆ ಅಂದ. ಯಾವ ಬಟ್ಟೆ ಇರ್ಬೋದು ಅಂತ ನೋಡಿದಾಗ ಅದರಲ್ಲಿ ಬಿಳಿ ಜೀನ್ಸ್ ಮತ್ತು ಕಾಶ್ಮೀರಿ ಸೇಬಿನ ಬಣ್ಣದ ಉಣ್ಣೆಯ ಟೀ ಶರ್ಟ್ ಇತ್ತು. ಅವಳು ಬೆರಗಾದ್ಲು. ಸೀರೆಗಿಂತ ಪ್ರಯಾಣಕ್ಕೆ ಇದು ಚೆನ್ನಾಗಿರುತ್ತೆ ಅಂತ ಹೇಳಿ ಕೆಳಗೆ ಕಾಯ್ತಿರ್ತೀನಿ ಬಾ ಅಂತ ಹೋದ. ಅಮ್ಮೋ, ನನಗೆ ಇದು ಅಭ್ಯಾಸ ಇಲ್ಲ, ಹೇಗಾಕೊಳ್ಳಿ ಅಂತ ಯೋಚಿಸ್ತಲೇ ಸಿದ್ಧವಾಗಿ ಕನ್ನಡಿ ಮುಂದೆ ನಿಂತಳು. ತನ್ನ ಕಣ್ಣುಗಳನ್ನು ನಂಬಲಾಗದೆ ಕನ್ನಡಿಗಂಟ್ಕೊಂಡ್ಲು. ವಾವ್ ಅನ್ವಿಕಾ, ಇದು ನೀನೇನಾ? ಇಷ್ಟು ಸರಿಯಾದ ಅಳತೆ ಬಟ್ಟೆಯನ್ನು ಆ ರಾಕ್ಷಸ ಯಾವಾಗ ತಂದ? ನಿನ್ನೆ ನೀಡದೆ ಈಗ ಯಾಕೆ ಕೊಟ್ಟ ಅಂದ್ಕೊಳ್ತಾ ಜಡೆ ಹಾಕ್ಕೊಂಡು ಚಳಿಗೆ ಸ್ವೆಟರ್ ಟೋಪಿ ಧರಿಸಿ ಕೆಳಗೆ ಹೋದ್ಲು. ಮೆಟ್ಟಿಲು ಇಳಿದು ಬರ್ತಿರೋ ಅನ್ವಿಕಾಳನ್ನು ನೋಡಿ ಅರ್ಜುನ್ ಕಣ್ಣಲ್ಲಿ ಮಿಂಚು ಮೂಡಿ ಮಾಯಾಯಿತು. ಅನ್ವಿಕಾ, ನೀನೇನಾ? ಈ ಬಟ್ಟೆಯಲ್ಲಿ ತುಂಬ ಚೆನ್ನಾಗಿದೆಯಾ ಅಂದರು ರಾಧಾಕೃಷ್ಣ ಅವರು. ಅವರು ಕೂಡ ಜೀನ್ಸ್ ಹಾಕಿದ್ರು. ತಾತಯ್ಯ, ನೀವು ಜೀನ್ಸ್ ಅಂತ ನಕ್ಕಿದ್ಲು. ಚೆನ್ನಾಗಿದೆಯಾ ಅಂದರು ಅವರು ಹಳೆಯ ದಿನಗಳನ್ನ ನೆನಪಿಸ್ಕೊಳ್ತಾ. ತುಂಬ ಚೆನ್ನಾಗಿದ್ದೀರಿ ಅಂತ ಅರ್ಜುನನ್ನ ನೋಡಿದ್ಲು. ಅವನ ನೋಟ ತನ್ನ ಮೇಲೆಯೇ ನೇರವಾಗಿ ಇರೋದನ್ನು ಗಮನಿಸಿದ ಅನ್ವಿಕಾಳ ಕೆನ್ನೆಗಳು ಕೆಂಪಾಗಿ ಚರ್ರಿ ಹಣ್ಣಿನಂತಾದವು. ಅನ್ವಿಕಾ ಕಾಶ್ಮೀರದ ಚಳಿಯಲ್ಲಿ ಅರ್ಜುನ ಮೃದುತ್ವವನ್ನು ಹೇಗೆ ಅನುಭವಿಸ್ತಾಳೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. Thank you.